Bengaluru ಗ್ರಾಮಾಂತರ ನಗರ ಆನೇಕಲ್ 5 ಅಥವಾ 7 ವರ್ಷಕ್ಕೊಮ್ಮೆ ಜರುಗುವ ಮರಸೂರು ಶೆಟ್ಟಿಹಳ್ಳಿ ಹಳೆ ಊರು ಮೂರು ಜೋಡಿ ಗ್ರಾಮಗಳು ಸೇರಿ ಬಂಡಿ ಮಾಕಾಳಮ್ಮ ಜಾತ್ರಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ಮೂರು ಕುರ್ಜ ರಥ ನಡೆಯುವ ಜಾತ್ರಾ ಮಹೋತ್ಸವಕ್ಕೆ ಲಕ್ಷಾಂತರ ಜನ ಸಾಕ್ಷಿಯಾಗಿದ್ದರು. ರಾಜ್ಯದ ನಾನಾ ಮೂಲೆಗಳಿಂದ ಹಾಗೂ ಪಕ್ಕದ ತಮಿಳುನಾಡಿನಿಂದ ಬಂದು ಶ್ರೀ ಬಂಡಿ ಮಾಂಕಾಳಮ್ಮ ಜಾತ್ರಾ ಮಹೋತ್ಸವಕ್ಕೆ ತಾಯಿಯ ದರ್ಶನ ಪಡೆದು ಹೋಗುವ ವಾಡಿಕೆ ಇದೆ ಎಂದು ತಿಳಿದುಬಂದಿದೆ. ಬಂಡಿ ಮಾಕಾಳಮ್ಮ ರಥವನ್ನ ಕುರ್ಜ ತೇರು ಎಳೆಯುವ ವಿಧಾನ ರಾಜ್ಯದಲ್ಲಿಯೇ ವೈಶಿಷ್ಟ್ಯತೆ ಹೊಂದಿದೆ. ಬಲಗದ್ದೆ ಹಳ್ಳಕೊಳ್ಳ ನಿನ್ನದೇ ಸುಮಾರು ಜೋಡಿ ಎತ್ತುಗಳು ಮುಖಾಂತರ ಎಳೆದು ತರುವುದು ಇಲ್ಲಿನ ವಿಶೇಷತೆ. ಮರಸೂರು ಗ್ರಾಮದಲ್ಲಿ ನೆಲೆಸಿರುವ ಬಂಡಿ ಮಾಕಾಳಮ್ಮ 5 ವರ್ಷಕ್ಕೊಮ್ಮೆ ಅಥವಾ 7 ವರ್ಷಕ್ಕೊಮ್ಮೆ ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ಒಂದು ಮನೆಗೆ ಒಂದು ಪೆಂಡಾಲ್ ಹಾಕಿ ಬಂದಂತಹ ಭಕ್ತಾದಿಗಳಿಗೆ ಬಾಡೂಟ ಹಾಕಿ ಊಟ ಬಡಿಸಿ ಕಳಿಸುವುದು ವಾಡಿಕೆ. ಎಷ್ಟೇ ಜನ ಬಂದರೂ ಊಟ ಇಲ್ಲ ಅನ್ನದೇ ಬಡಿಸಿ ಕಳಿಸುವುದು ಈ ಊರಿನ ವಿಶೇಷತೆ ಎಂದು ಗ್ರಾಮಸ್ಥರು ಹೇಳಿದರು. ನಮ್ಮ ಮೀಡಿಯಾ ಮುಂದೆ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪುರುಷೋತ್ತಮ್ ರೆಡ್ಡಿ. Vedamurthy, NKS TV4 news, Bengaluru.
ಎಲ್ಲ ಅಷ್ಟ ಗ್ರಾಮಗಳಲ್ಲಿ ತುಂಬ ವಿಜೃಂಭಣೆಯಿಂದ ಹಬ್ಬವನ್ನು ಆಚರಿಸ್ತಾ ಇರ್ತೇವೆ. ಏನು ಇವತ್ತು 5 ವರ್ಷಕ್ಕೊಮ್ಮೆ ನಾವು ಈ ಹಬ್ಬವನ್ನು ಆಚರಣೆ ಮಾಡ್ತೇವೆ. ನಮಗೆ ಒಂಥರ ಖುಷಿ ಕೊಡುವ ಹಬ್ಬ ಇದು. ಯಾಕಂದರೆ 5 ವರ್ಷಕ್ಕೊಮ್ಮೆ ಮಾಡೋದು ಅಂದ್ರೆ ನಮಗೂ ಒಂಥರ ಖುಷಿ ಇರುತ್ತೆ. ಮತ್ತು 3 ಗ್ರಾಮಗಳು ಮರಸೂರು, ಶೆಟ್ಟಳ್ಳಿ, ಹಳೆ ಊರು, 3 ಗ್ರಾಮಗಳು ಕುರ್ಜಿಗಳು ನಾವು ಈಗ ಆಲ್ರೆಡಿ ಮಡಿವಾಳ ಬಂಡಿ ಮಾಂಕಾಳಿ ದೇವಸ್ಥಾನದ ಮುಂದೆ ಎಳ್ಕೊಂಡು ಬಂದಿದ್ದೇವೆ. ಏನು ತೊಂದರೆ ಇಲ್ಲದ್ರೆ ಇವತ್ತು ಒಂದು ಸ್ಥಳ ಸೇರಿದೆ. ಮತ್ತು ನಾವು ಏನು ಈ ನಾಳೆ ಜಾತ್ರೆ ಇರುತ್ತೆ, ಮತ್ತು ಮಂಗಳವಾರ ಮತ್ತು ಕುರ್ಜಿಗಳನ್ನು ಎಳ್ಕೊಂಡು ಹೋಗ್ತೇವೆ. ಮತ್ತು ಬುಧವಾರ ಗುರುವಾರ ಮತ್ತು ದೇವರ ಉತ್ಸವ ಇರುತ್ತೆ ಊರಲ್ಲಿ. ಎಲ್ಲ ಕಾರ್ಯಕ್ರಮ ನಮ್ಗೆ 15 ದಿವಸ ಕಾರ್ಯಕ್ರಮ ಇರುತ್ತೆ. ನಾವು ಸುಮಾರು 2 ತಿಂಗಳಿಂದ ಈ ಹಬ್ಬಕ್ಕೆ ನಾವು ತಯಾರಿ ಮಾಡಿಕೊಂಡಿದ್ದು. ನಾವು ಎಲ್ಲ ಗ್ರಾಮಗಳಲ್ಲಿ ವಿಶೇಷವಾಗಿ ಸುಣ್ಣ ಬಣ್ಣ ಹೊಡೆದು ನಾವು ಈ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಯಾಕಂದ್ರೆ ಪ್ರತಿ ಯಾವುದೇ ಏನೇ ಇರಲಿ ಪ್ರತಿ ಮನೆಗೂ ಒಂದು ಕುರಿಯನ್ನು ಹೊಡಿತಾರೆ. ಬಡವ ಅಂದ್ರೂ 1-1.5 ಲಕ್ಷ ಆಗುತ್ತೆ ಒಬ್ಬರಿಗೆ. ಅದು ಬಿಟ್ಟು ಬೇರೆ ಇನ್ನ ಜಾಸ್ತಿ ಮಾಡೋರು ಇರ್ತಾರೆ. ಇಷ್ಟೆಲ್ಲ ಕಾರ್ಯಕ್ರಮಗಳು ನಾವು 5 ವರ್ಷಕ್ಕೊಮ್ಮೆ ಮಾಡ್ತೇವೆ. ಆ ಯಮ್ಮನ ಆಶೀರ್ವಾದದಿಂದ ನಮ್ಗೆ ಏನು ತೊಂದರೆ ಆಗ್ದಿರ ಇಲ್ಲಿವರೆಗೂ ಬಂದಿದ್ದೇವೆ. ಇನ್ನು ಮುಂದೆ ನಾವು ಹೇಳ್ಕೊಂಡು ಹೋಗೋದಕ್ಕೆ ಏನು ತೊಂದರೆ ಆಗ್ದಿರಂಗೆ ನಮ್ಮ ಬಂಡಿ ಮಹಾಂಕಾಳಿ ನಮ್ಗೆ ಆಶೀರ್ವಾದ ಮಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಈ ವರ್ಷ ಮಳೆ ಬೆಳೆ.
ಏನು ಈ ವರ್ಷ ಮಳೆ ಬೆಳೆ ಈಗ ಒಂದು ಮಳೆ ಆಯ್ತು, ಬರಬೇಕಾಗಿತ್ತು. ಏನೋ ಹವಾಮಾನ ಇಲಾಖೆಯವರು ಈ ಬಾರಿ ಭಾರಿ ಮಳೆ ಅಂತಿದ್ದಾರೆ. ಏನು ಆ ದೇವರ ಆಶೀರ್ವಾದದಿಂದ ಮುಂದೆ ಒಳ್ಳೆ ಮಳೆ ಬೆಳೆಗಳಾಗ್ಲಿ ಅಂತ ನಾನು ಬಂಡಿ ಮಹಾಂಕಾಳಿ ಅಮ್ಮನ ಹತ್ರ ಆಶೀರ್ವಾದ ಪಡ್ಕೊತೇನೆ.
ಇದು ಎಷ್ಟು?
ನನಗೆ ಗೊತ್ತಿರೋ ಹಾಗೆ ಇದು ನಾನು 8ನೇ ಹಬ್ಬ ನೋಡ್ತಾ ಇದ್ದೇನೆ. ಅದಕ್ಕೆ ಮುಂಚೆ ಯಾರ್ಯಾರು ಮಾಡಿದ್ರು ಅಂತ ಗೊತ್ತಿಲ್ಲ. ಸುಮಾರು ಒಂದು 50ರಿಂದ 1950ರಿಂದ ಮಾಡ್ತಾ ಇದ್ದಾರೆ. ಮೊದಲು 3 ವರ್ಷಕ್ಕೆ ಒಂದ್ಸರ್ತಿ ಮಾಡ್ತಾ ಇದ್ರು, ಈಗ 5 ವರ್ಷಕ್ಕೆ ಒಂದ್ಸರ್ತಿ ಮಾಡ್ತಾ ಇದ್ವಿ. ಈ ತರ ಹೆಚ್ಚು ಕಮ್ಮಿ ಆಗುತ್ತೆ. ಇಲ್ಲ ಒಂದ್ಸರ್ತಿ 7 ವರ್ಷಕ್ಕಾಗುತ್ತೆ. ಈ ವರ್ಷ 6 ವರ್ಷಕ್ಕಾಗಿದೆ. ಯಾಕಂದ್ರೆ ಲಾಸ್ಟ್ ಟೈಮ್ ಯಾರೋ ಆಡಿಸ ನಿಟ್ಟಿನಲ್ಲಿ ದೇವಸ್ಥಾನ ಕಟ್ಟಿರಲಿಲ್ಲ, ಅದು ಇಂಪಾರ್ಟೆಂಟ್ ಕರಗಮ್ಮ ದೇವಸ್ಥಾನ. ಅದರಿಂದ ಒಂದು ವರ್ಷ ಪೋಸ್ಟ್ಪೋನ್ ಮಾಡಿ ಈ ವರ್ಷ ಮಾಡಿದ್ದೇವೆ.